ಬಹಳ ಸಂಘಟನೆಯಲ್ಲಿ ಕೆಲಸ ಮಾಡಿ ನನಗೆ ಅನುಭವ ಕೂಡ ಆಯಿತು, ನಾನು ಹೇಳಿದೆ ನಿಮಗೆ. ಆದ್ರೆ ಅದೊಂದು ಪಕ್ಷಕ್ಕೆ ಸೀಮಿತವಾಗಿ ಸಂಘಟನೆ ಇತ್ತು. ಇದು ನಮ್ಮ ನಾಡಗೌಡರು ಹೇಳಿದ ಹಾಗೆ ಇದು ಪಕ್ಷಾತೀತವಾದ ಸಂಘಟನೆ, ಪಕ್ಷಾತೀತ ಮನಸ್ಸುಗಳನ್ನ ಕಟ್ಟುವಂತಹ ಸಂಘಟನೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಆದ ಕಾರಣ ಇವತ್ತೇನು ನಮ್ಮ ಪರಶುರಾಮ್ ಮಹಾರಾಜ್ದು, ನಮ್ಮ ಶರಣಪ್ಪಣ್ಣ ಆಮ್ದಾಳವರು ಮತ್ತು ಎಲ್ಲ ಉಪಸ್ಥಿತಿರುವಂಥ ನಮ್ಮ ಕಾಜಿ ಸಾಹೇಬರಾಗಿರ್ಬೋದು, ಶೇಖರಪ್ಪ ಬಾದವಾಡಿಯವರಾಗಿರ್ಬೋದು, ನಮ್ಮ ಮಾತೋಶ್ರೀ ಅರುಣಾ ಅಕ್ಕಿ ಮೇಡಮ್ ಆಗಿರ್ಬೋದು, ನಾವೆಲ್ಲ ಬಸವ ತತ್ವದ ಪಕ್ಕ, ಅದರಲ್ಲಿ ಅನ್ಯ ಮಾತೇ ಇಲ್ಲ. ಬಸವ ತತ್ವವೇ ಈ ದೇಶದ ತತ್ವ, ಭೀಮ ತತ್ವವೇ ಈ ದೇಶದ ತತ್ವ. ಆದ ಕಾರಣ ನಾವೆಲ್ಲ ಒಗ್ಗಟ್ಟಾಗಿ ಕಟ್ಟುವಂತ ಕೆಲಸ ಇದೇ 9ನೇ ತಾರೀಕು, ಇದೇ ನವೆಂಬರ್ 9ನೇ ತಾರೀಕು ಕೂಡಲಸಂಗಮದಲ್ಲಿ ತಮ್ಮೆಲ್ಲರ ಸಮ್ಮುಖ ಈ ಒಂದು ಸಂಘಟನೆಯನ್ನ ಉದ್ಘಾಟನೆ ಮಾಡೋಣ, ಪ್ರಾರಂಭ ಮಾಡೋಣ. ಕೇವಲ ಹುನಗುಂದ ಮತಕ್ಷೇತ್ರ ಅಷ್ಟೇ ಅಲ್ಲ, ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಸಂಘಟನೆಯನ್ನ ಗಟ್ಟಿಗೊಳಿಸಿ ಇದರ ಮುಖಾಂತರ ಎಲ್ಲ ಒಡೆದ ಮನಸ್ಸುಗಳನ್ನ ಕೂಡಿಸಿ ನಾವು ಮತ್ತೆ ಈ ದೇಶವನ್ನ ಪ್ರಜಾಪ್ರಭುತ್ವ ತತ್ವದ ಮೇಲೆ, ಜಾತ್ಯತೀತ ದಳ ಹಾದಿ ಮೇಲೆ ಇವತ್ತು ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಆ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಜೆಗಳಾಗಿ ನಡೆಯುವಂತ ಕೆಲಸ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಇನ್ನೂ ಬಹಳಷ್ಟು ಮಾತಾಡೋದೈತಿ, ನಾನು 9ನೇ ತಾರೀಕು ಮಾತಾಡ್ತೀನಿ. ಎಲ್ಲ ಇಲ್ಲೇ ಮುಗಿದ್ಬಿಡ್ತಾವ, ಮತ್ತೆ ಅಲ್ಲಿ ಮಾತಾಡೋ ಬಹಳ ಅದಾವ. ಅದಕ್ಕೆ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಇವತ್ತೇನು ಈ ಒಂದು ವಿಶೇಷ ಪೂರ್ವಭಾವಿ ಸಭೆಗೆ ಬಹುತೇಕ ಬಹಳಷ್ಟು ಬುದ್ಧಿಜೀವಿಗಳು, ಅನುಭವಿಗಳು ಇವತ್ತು ಇಲ್ಲಿ ಬಂದು ತಮ್ಮ ಅಮೂಲ್ಯವಾದ ಸಲಹೆಗಳನ್ನು ಕೊಟ್ಟು ಇದರಲ್ಲಿ ಭಾಗವಹಿಸಿದ್ರಿ. ಇದೇ ರೀತಿ ತಮ್ಮ ಉಸುರಿರುವವರೆಗೆ ನಾನು ಬೇಡ್ಕೋತೀನಿ ನಿಮಗೆ, ತಮ್ಮ ಉಸುರಿರುವವರೆಗೆ ಈ ಒಂದು ಬಸವ ಭೀಮ ಸಂಗಮದ ತಾವು ಸದಸ್ಯರಾಗಿ ಎಲ್ಲರೂ ಕೂಡ ಬಂದು ನಮ್ಮ ಜೊತೆಗೆ ಬೆಂಬಲಕ್ಕೆ, ನಮ್ಮ ಜೊತೆಗೆ ಎಲ್ಲ ರೀತಿ ನಿಂತು ತಾವು ಬೆಂಬಲಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಂಡು ನನಗೆ ಈ ಅವಕಾಶವನ್ನು ಕೊಟ್ಟು ಇದರ ನೇತೃತ್ವವನ್ನ ವಹಿಸಿಕೊಳ್ಳೋದಕ್ಕೆ ನಮ್ಮ ಪರಶುರಾಮ್ ಮಹಾರಾಜ್ನವರು ಮತ್ತು ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.